ಸ್ನೇಹಿತರೆ, ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ. Onion rate ಇವತ್ತು ಶುಕ್ರವಾರರಂದು ಏನೈತಿ ನೋಡೋಣ. ಈ ವಿಡಿಯೋ ಪೂರ್ತಿ ನೋಡಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಉಳ್ಳಾಗಡ್ಡಿ ರೇಟನ್ನು ಇಂದಿನ ಮಾರುಕಟ್ಟೆಯಲ್ಲಿ ಏನೈತಿ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 2200 ರೂಪಾಯಿಗೆ ಟಾಪ್ ರೇಟು ಒಂದು ಕ್ವಿಂಟಲು ಇಂದಿನ ಈರುಳ್ಳಿ ಮಾರುಕಟ್ಟೆ ಬೆಲೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 2300 ರೂಪಾಯಿ. ದಪ್ಪ, ಡ್ರೈ, ಚೆನ್ನಾಗಿ ಗುಂಡು ಗುಂಡ ಇದ್ದಿದ್ದು ನೋಡಿ, ಈ ರೇಟ್ ಐತಿ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1450 ರೂಪಾಯಿ. ಇದು ವೈಟ್ ಐತಿ, ಸ್ವಲ್ಪ ದಪ್ಪ ಚೆನ್ನಾಗೈತಿ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1050 ರೂಪಾಯಿ ಇದೆ. ಚಿಕ್ಕದು ಒಂದೇ ಮೀಡಿಯಮ್ಮು ಚೆನ್ನಾಗೈತಿ, ಸ್ವಲ್ಪ ಮಿಕ್ಸ್ ಐತಿ ಅದರಲ್ಲಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1200 ರೂಪಾಯಿಗೆ ಒಂದು ಕ್ವಿಂಟಲು. ಇದು ಸ್ವಲ್ಪ ಮೀಡಿಯಮ್ದಾಗು ಮಿಕ್ಸ್ ಐತಿ ಇದರಲ್ಲಿ, ಚಿಕ್ಕದು ದಪ್ಪ. ಇನ್ನೊಂದು ನೋಡೋದಾದರೆ 950 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಆನಿಯನ್ ರೇಟು ಏನು ಮಾರ್ಕೆಟದಲ್ಲಿ ಹರಾಜಾಗಿದೆ ಅದನ್ನು ಟೆಂಡರ್ ಆಗಿರೋ ರೇಟನ್ನು ಶೇರ್ ಮಾಡ್ತಾಯಿದ್ದೀನಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1100 ರೂಪಾಯಿಗೆ ಒಂದು ಕ್ವಿಂಟಲು. ಇದನ್ನು ಈರುಳ್ಳಿನೇ ಮಾಮೂಲಿ ಟೈಮಿಗೆ ನೋಡೋದಾದರೆ 600 700 ರೂಪಾಯಿ ಮಾರುತ್ತದೆ. ಇಂದಿನ ರೇಟ್ ಜಾಸ್ತಿ ಆಗೋದ್ರಿಂದ ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಈ ರೇಟನ್ನು ಟೆಂಡರ್ ಆಗಿದೆ 860 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಇಂದಿನ ಉಳ್ಳಾಗಡ್ಡಿ ಚೆನ್ನಾಗೈತಿ ರೇಟ ನೋಡೋಕ್ಕೆ ಸ್ವಲ್ಪ ಇದು ಆದ್ರೂ ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ. 880 ರೂಪಾಯಿಗೆ ಒಂದು ಕ್ವಿಂಟಲು. ಸ್ವಲ್ಪ ಗಲೀಜು ಚಿಕ್ಕದು ಈ ರೀತಿ ಇದೆ ಇಂದಿನ ಈರುಳ್ಳಿ ಮಾರುಕಟ್ಟೆ ಯಶವಂತಪುರ ಆಗಿದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ನೋಡೋದಾದರೆ 1800 ರೂಪಾಯಿ ತನಕ ಇದೆ. ಮಧ್ಯಮ ನೋಡೋದಾದರೆ 1050, 1350, 1500, 1600 ಈ ರೀತಿ ಬಿಜಾಪುರ ರೇಟು ಶೇರಾಗಿದೆ. ಮತ್ತು ಇನ್ನೊಂದು ಹಾಸನದಲ್ಲಿ ನೋಡೋಣ ಬನ್ನಿ. ಹಾಸನದಲ್ಲಿ ನೋಡೋದಾದರೆ 600 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1750 ರೂಪಾಯಿಗೆ ಟಾಪ್ ರೇಟು ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 900 ರೂಪಾಯಿ ಇದೆ, 1020 ರೂಪಾಯಿ ಇದೆ, 1170 ರೂಪಾಯಿ ಇದೆ, 1300 ರೂಪಾಯಿ ಇದೆ, 1520 ರೂಪಾಯಿ ಇದೆ. ಈ ರೀತಿ ಹಾಸನದಲ್ಲಿ.
ಚೆನ್ನಾಗಿ ಕ್ವಾಲಿಟಿ ನೋಡೋದಾದರೆ ಈ ರೀತಿ ಟೆಂಡರ್ ಆಗಿರೋ ರೇಟನ್ನು ಶೇರ್ ಮಾಡಲಾಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1450 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ಗರಿಷ್ಠ ಕನಿಷ್ಠ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1500 ರೂಪಾಯಿ ಇದೆ, 1800 ರೂಪಾಯಿಗಿದೆ, 1620 ರೂಪಾಯಿ ಇದೆ. ಈ ರೀತಿ ಒಂದೇ ರೀತಿ ಇರೋದಿಲ್ಲ. ಯಾವ ಯಾವ ಈರುಳ್ಳಿ ಡಿಪೆಂಡು, ಗುಂಡು ಗುಂಡ ಚೆನ್ನಾಗಿದ್ದಿದ್ದು ದಪ್ಪ ಡ್ರೈ ನೋಡಿ ನೋಡಿ ರೇಟನ್ನು ಈ ಕಲಬುರಗಿ ರೇಟನ್ನು ಇದು ಆಗಿದೆ. ಮತ್ತು ಗದಗದಲ್ಲಿ ನೋಡೋದಾದರೆ 800 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 1020 ರೂಪಾಯಿ ಇದೆ, 970 ರೂಪಾಯಿ ಇದೆ, 1320 ಇದೆ, 1500 ರೂಪಾಯಿ ಇದೆ, 1770 ರೂಪಾಯಿ ಇದೆ. ಈ ರೀತಿ ಗದಗದಲ್ಲಿ ಇಂದಿನ ಮಾರುಕಟ್ಟೆ ಬೆಲೆ. ಕೊಪ್ಪಳದಲ್ಲಿ ನೋಡೋದಾದರೆ 520 ರೂಪಾಯಿಗೆ ಒಂದು ಕ್ವಿಂಟಲು, ಚಿಕ್ಕದು ಸ್ಮಾಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1850 ರೂಪಾಯಿಗೆ ಟಾಪ್ ರೇಟು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 920 ರೂಪಾಯಿ ಇದೆ, 1170 ರೂಪಾಯಿ ಇದೆ, 1320 ಇದೆ, 1455 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ ಇದೆ. ಈ ರೀತಿ ಕೊಪ್ಪಳದಲ್ಲಿ. ಬಳ್ಳಾರಿಯಲ್ಲಿ ನೋಡೋದಾದರೆ 520 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ಇದೆ, 1900. ಮಧ್ಯಮ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು, 970 ರೂಪಾಯಿಗೆ ಒಂದು ಕ್ವಿಂಟಲು, 1230 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ ಇದೆ, 1535 ರೂಪಾಯಿ ಇದೆ. ಈ ರೀತಿ ಬಳ್ಳಾರಿ ರೇಟು ಇದಾಗಿದೆ. ಚಿತ್ರದುರ್ಗ ನೋಡೋದಾದರೆ 750 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಟಾಪ್ ರೇಟಿಗೆ 1800 ರೂಪಾಯಿ ಇದೆ. ಮಧ್ಯಮ ಬೆಲೆ ನೋಡೋದಾದರೆ 670 ರೂಪಾಯಿಗೆ ಒಂದು ಕ್ವಿಂಟಲು, 850 ರೂಪಾಯಿಗೆ ಒಂದು ಕ್ವಿಂಟಲು, 1030 ರೂಪಾಯಿಗೆ ಒಂದು ಕ್ವಿಂಟಲು, 1280 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ರೇಟು. 1300 90 ರೂಪಾಯಿಗೆ ಒಂದು ಕ್ವಿಂಟಲು, 1600 ರೂಪಾಯಿ ಇದೆ ಚಿತ್ರದುರ್ಗ ನೋಡೋದಾದರೆ. ಮತ್ತು ಧಾರವಾಡದಲ್ಲಿ ನೋಡೋದಾದರೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಧಾರವಾಡ 850 ರೂಪಾಯಿಗೆ ಒಂದು ಕ್ವಿಂಟಲು. ಟಾಪ್ ರೇಟ್ ಈ ರೀತಿ ನೀವು ನೋಡ್ತಾ ಇರೋಂಥ ಈರುಳ್ಳಿಗೆ 2000 ರೂಪಾಯಿಗೆ ಒಂದು ಕ್ವಿಂಟಲು. ಮಧ್ಯಮ ನೋಡೋದಾದರೆ 1170 ರೂಪಾಯಿ, 1800 ರೂಪಾಯಿ ಇದೆ, 2120 ರೂಪಾಯಿ ಇದೆ. ಈ ರೀತಿ ಟಾಪ್ ರೇಟು, ಮಧ್ಯಮ ಬೆಲೆ ಟೆಂಡರ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ಬೆಳಗಾವಿಯಲ್ಲಿ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ 1800 ರೂಪಾಯಿ ಇದೆ. ಟಾಪ್ ರೇಟ್ ನೋಡೋದಾದರೆ 1900 ರೂಪಾಯಿ ಇದೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1050 ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 970 ರೂಪಾಯಿಗೆ ಒಂದು ಕ್ವಿಂಟಲು, 1500 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಧಾರವಾಡದಲ್ಲಿ ಇದೆ. ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ 900 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1900 ರೂಪಾಯಿ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 1600 ರೂಪಾಯಿ ಇದೆ, 1520 ರೂಪಾಯಿ ಇದೆ, 1050 ರೂಪಾಯಿ ಇದೆ, 1970 ರೂಪಾಯಿ ಇದೆ. ಈ ರೀತಿ ಇದೆ ರಾಯಚೂರಲ್ಲಿ. ಮೈಸೂರಲ್ಲಿ ನೋಡೋದಾದರೆ 620 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ 1520 ರೂಪಾಯಿ ಇದೆ, 1325 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಮಧ್ಯಮ ಬೆಲೆ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. Thank you, bye. ನಾಳೆ ಸಿಗೋಣ.